ഖൈറു ബർക്കത്ത് കൊടുത്ത് അനുഗ്രഹിക്കുമാറാവട്ടെ. എല്ലാ ആളുകൾക്കും അള്ളാഹു ഇസ്സത്ത് കൊടുക്കുമാറാവട്ടെ. ഞങ്ങളെ Champion trophy കൂടെ ഉണ്ടു. ഏത് ടീമു ചെന്നിട്ടു ഇവെല്ലാരും ദടപട ദടപടണ്ടായോണ്ടുണ്ട് എല്ലാവർക്കും ആറ് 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 ചെന്നിട്ടു. അപ്പൊ ഇൻഷാ അല്ലാ അതിന്റെ പ്രഖ്യാപന ഞങ്ങളെ സൂരി ഉസ്താദ് ചൊല്ലു.
ತಂಡದ ಬಲ ಬಲ ಇದೀಗ ಮಾಹಿತಿ ಲಭ್ಯವಾಗಿದೆ. ಒಂದು ಗುಡ್ ನ್ಯೂಸ್, ಸಂತಸದ ಸುದ್ದಿ ಬೈತಾರ್ ವಿದ್ಯಾರ್ಥಿಗಳಿಗೆ. ಇದೀಗ ನೋಡಿ, ಪಾಯಿಂಟ್ ಬುರಾಕ್ ಕಸ್ವಾ ಎರಡು ಟೀಮ್ನ ಲೀಡರ್ ಮೊದಲು ಇಲ್ಲಿ ಬರಬೇಕು. ಟೀಮ್ ಲೀಡರ್ಸ್ ಬಾಯ್ಸ್, ಗರ್ಲ್ಸ್ ಬೇಡ, ಬಾಯ್ಸ್ ಬಂದ್ರೆ ಸಾಕು. ಬುರಾಕ್ ಕಸ್ವಾ ಎರಡು ಟೀಮಿನ ಲೀಡರ್ ಅವರು. ಈಗ ತಂಡದ ಫಲಿತಾಂಶ ಪ್ರಕಟವಾಗ್ತಾ ಇದೆ. ನಾನೂರ ಐವತ್ತು ಅಂಕ ಬುರಾಕ್ ತಂಡಗೆ ಲಭಿಸಿದೆ. ಬುರಾಕ್ ಬುರಾಕ್ ಟೀಮಿಗೆ ನಾನೂರ ಐವತ್ತು ಅಂಕ, ಅದೇ ರೀತಿ ಕಸ್ವಾ ಟೀಮಿಗೆ ನಾನೂರ ಐವತ್ತು ಅಂಕ. ಒಂದೇ ರೀಚ್ ಆಗಿದೆ, ಒಂದೇ ಲೆಕ್ಕ ಆಗಿದೆ. ಅದು ಎಲ್ಲವೂ ಅಲ್ಲಾಹುವಿನ ತೀರ್ಮಾನವಾಗಿದೆ, ಅಲ್ಲಾಹು ಆಗಿದೆ ಇದು ತೀರ್ಮಾನವಾಗಿ ಮಾಡಿದ್ದು. ಎರಡೂ ಟೀಮು ಕೂಡ ಜಿದ್ದ ಜಿದ್ದಿನ ಹೋರಾಟ ಮಾಡಿದೆ. ನಿಮಗೆ ನಾವು ಧನ್ಯವಾದ ಎಷ್ಟು ಹೇಳಿದ್ರು ಸಾಕು. ನಿಮಗೆ ಎಲ್ಲ ರೀತಿಯ ಈ ಒಂದು ಸಹಕರಿಸಿದ ಎಲ್ಲ ರೀತಿಯ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇದೀಗ ಚೀಟಿ ಎತ್ತುವ ಮೂಲಕ ತಂಡದ ಪ್ರಥಮ ಸ್ಥಾನ ಯಾರಿಗೆ ಗಳಿಸುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಇದೀಗ ಚೀಟಿ ಎತ್ತುವ ಮೂಲಕ ನಮ್ಮ ಈ ಒಂದು ಎರಡು ಸಾವಿರದ ಇಪ್ಪತ್ತ ಐದನೇ ಚಾಂಪಿಯನ್ ಇದೀಗ ತೀರ್ಮಾನವಾಗಲಿದೆ. ಯಾರ ಮಡಿಲಿಗೆ ಬಂದು ಬೀಳುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಟೀಮ್ ಲೀಡರ್ ಅಫ್ತಾಬ್ ಮತ್ತು ಉನೈಸ್ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ.
ഇത് നാനൂറ്റി അമ്പത് പോയിന്റ് രണ്ട് ടീമു കിട്ടിയത് നല്ല ഭംഗമാറാറ്. ഒരു ടീമിൽ പെൺമക്ക ഉഷാറാക്കിറാറ്, പിന്നൊരു ടീമിൽ ആൺമക്ക ഉഷാറാക്കിറാറ്. അതിന്റെ ബലത്തിലായിട്ട് ടീമിന്റെ പോയിന്റ് ഒരേ പോലെ വന്നേ. നാണും സദർ ഉസ്താദ് കണക്ക് കൂട്ടിയിട്ട് ഞങ്ങൾക്കേ അത്ഭുതമായിട്ട് പോയിട്ട് ഇത്ര നല്ല ഉഷാറാക്കിയാറല്ലേ. അപ്പൊ രണ്ട് ടീമും ബലാബല നല്ല ഉഷാറാക്കിയിട്ട് നല്ല പൈപ്പോട്ടി ആക്കിയത് കൊണ്ട് ആറും അപ്പുറം ഇപ്പുറം പൊട്ടി കൊടുത്തിട്ടില്ലേ. രണ്ട് ബല്ലി കട്ടായിടല്ലാണ്ട് ഒരു ബല്ലി പിന്നൊരു സൈഡ് പോയിട്ടില്ലേ. അപ്പൊ ആ രൂപത്തിൽ നല്ല രൂപത്തിൽ പാർട്ടിസിപ്പേറ്റ് ആക്കിറാറ്. എല്ലാ മക്കൾക്ക് അള്ളാഹു വലിയ ഖൈറ് ബറക്കത്ത് കൊടുക്കട്ടെ. അങ്ങ പഠിக்கிற ഇൽമുൽ അള്ളാഹു വലിയ നഫു കൊടുക്കട്ടെ. അള്ളാഹു വലിയ ഖൈറും ഇസ്സത്തും പ്രദാനം ചെയ്യുമാറാവട്ടെ.
ഇനി സെക്കൻഡ് ಬಂತ್ ಫಸ್ಟ್ ಬಂತು ಚೊಂದು ಆರು ಇದಾಕಂಡ ಬೇಜಾರಕಂಡ ಸೆಕೆಂಡ್ ಬಂದೆಂಗು ಅದು ಖೈರೆ.
ಅಲ್ಲ ಅಲ್ಲ, ಟೀಮ್ ಲೀಡರ್ ನೋಡುವ ಒಂದು ಭಯಂಕರವಾದ ಒಂದು ನಿಮಿಷವಾಗಿದೆ ಇದು. ಬುರಾಕ್ ಪ್ರಥಮ. ಹಬೀಬರಾದ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಮೀರಾಜಿಗೆ ಉಪಯೋಗಿಸಿದ ವಾಹನ ಬುರಾಕ್. ಮಾಷಾ ಅಲ್ಲಾ, ಬುರಾಕ್ ಅಲ್ಲಾಹು ಪ್ರಥಮವನ್ನಾಗಿ ತೀರ್ಮಾನ ಮಾಡಿದ್ದಾನೆ. Two thousand twenty five two thousand twenty five one hundred five one thousand five hundred ಇದರ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಆ ಒಂದು ಜನ್ಮದಿನದ ಪ್ರಯುಕ್ತ ಬುರಾಕ್ ಟೀಮ್ ಪ್ರಥಮವಾಗಿದೆ. ಕೂಲು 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 ತಕ್ಬೀರ್. ಎಲ್ಲರಿಗೂ ಅಲ್ಲಾಹ್ ಬರ್ಕತ್ತಾಗತ್ತೆ. ಸೆಕೆಂಡ್ ದ್ವಿತೀಯ ಸ್ಥಾನ ಚಾಂಪಿಯನ್ ಪಡೆಯಲು ಅದರ ಲೀಡರ್ ಅನ್ನು ನಾವು ಆಹ್ವಾನಿಸ್ತಾ ಇದ್ದೇವೆ. ಬಾರಿ ಒಂದು ಕಷ್ಟಕರ ಒಂದು ಭಾರಿ ಒಂದು ಕಷ್ಟ ಬಂದಿದ್ದಾರೆ ಇವರು. ಈ ಎರಡು ಟೀಮ್ನ ಲೀಡರುಗಳು ನಿದ್ದೆ ಬಿಟ್ಟು ಕೆಲಸ ಮಾಡಿದ್ದಾರೆ. ಆ ನಿದ್ದೆ ಬಿಟ್ಟು ಕೆಲಸ ಮಾಡಿದ್ದಾರೆ. ಅದೇ ರೀತಿ ಅದರ ಹೆತ್ತವರು ಕೂಡ, ರಕ್ಷಕರು ಕೂಡ, ಅದೇ ರೀತಿ ಕಮಿಟಿ ಸದಸ್ಯರು, ಭಾರವಾಹಿಗಳು ಎಲ್ಲರೂ, ಉಸ್ತಾದ್ರವರ ಹೇಳ್ಬೇಕೆಂದಿಲ್ಲ, ಎಲ್ಲರೂ ಕಷ್ಟಪಟ್ಟಿದ್ದಾರೆ. ಅಲ್ಲಾಹ್ ಎಲ್ಲರಿಗೂ ಬರ್ಕತ್ ನೀಡಲಿ. ಅದೇ ಇನ್ನೊಂದು ಮಾಹಿತಿ ಸಿಗ್ತಾ ಇದೆ, ಹೆಣ್ಮಕ್ಕಳ ಹೆಣ್ಮಕ್ಕಳು ಸ್ವಲ್ಪ ವೀಕ್ ಇದ್ರು, ಆದ್ರೂ ಕೂಡ ಅವರನ್ನು ಪ್ರೋತ್ಸಾಹ ಮಾಡಿ ಒಂದು ಉತ್ತೇಜನ ಕೊಟ್ಟದ್ದು ಕಸ್ವ ಟೀಮ್. ಆ ಕಸ್ವ ಟೀಮಿಗೆ ಅಷ್ಟೊಂದು ಮಹತ್ವವಿದೆ. ಏನಾದ್ರೂ ಆಗ್ಲಿ, ನಮಗೆ ಈ ಬೈತಾರಿಗೆ ಚರಿತ್ರೆಯಾಗಿದೆ ಇದು, ಇದು ಮರೆಯಲು ಸಾಧ್ಯವೇ ಇಲ್ಲ. ಬುರಾಕು ಕಸ್ವ ಎರಡು ಟೀಮ್ ಬಾರಿ ಒಂದು ಜಿದ್ದ ಜಿದ್ದಿನ ಹೋರಾಟದೊಂದಿಗೆ ಈ ಒಂದು ಒಂದು ಚಾಂಪಿಯನ್ ಪಡೆದದ್ದು ನಮಗೆ ಒಂದು ಸಂತಸದ ತಂದಿದೆ. ಅಲ್ಲಾಹ್ ಎಲ್ಲರಿಗೂ ಬರ್ಕತ್ ನೀಡಲಿ.
പിന്നെ ರಜನೆ ವಿಶೇಷ eight zero four nine zero three ಸ್ಪರ್ಧಾರ್ಥಿಗಳು ಆದಷ್ಟು ಬೇಗ ಗ್ರೀನ್ ರೂಮಿಗೆ ತಲುಪಬೇಕು.
ಫಲಿತಾಂಶ ಪ್ರಕಟ. ಎಕೋ ಫಲಿತಾಂಶ ಪ್ರಕಟ. ಇದ ಇದೀಗ ಬುರಾಕ್ ಟೀಮಿನ ಇದು ಬಾಯ್ಸ್ ಆಗಿರ್ತದೆ, ಗರ್ಲ್ಸ್ Kannada song junior Kannada song ನಲ್ಲಿ ಬುರಾಕ್ ಟೀಮ್ಗೆ ಹತ್ತು ಅಂಕಗಳು ಸೇರ್ಪಡೆಗೊಂಡಿದೆ, ಸಿಕ್ಸ್ ಜೀರೋ ಟೂ. ಮತ್ತೆ ಮತ್ತೆ ಬುರಾಕ್ ಟೀಮ್ ಮುನ್ನಡೆಯಲ್ಲೇ ಇರುತ್ತದೆ. ನೋಡಿ, ಕನ್ನಡ ಸಾಂಗ್ ಸೀನಿಯರ್ ವಿಭಾಗದಲ್ಲೂ ಕೂಡ ಪ್ರಥಮ ಸ್ಥಾನವನ್ನು ಗಳಿಸಿದೆ, ನೈನ್ ಜೀರೋ ಸಿಕ್ಸ್. ಮತ್ತೊಂದು ದ್ವಿತೀಯ ಸ್ಥಾನ ಕನ್ನಡ ಸಾಂಗ್ ಜೂನಿಯರ್ ವಿಭಾಗದಲ್ಲಿ ಫೈವ್ ಜೀರೋ ಒನ್. ಅದೇ ರೀತಿ ಕನ್ನಡ ಸಾಂಗ್ ಸೀನಿಯರ್ ವಿಭಾಗದಲ್ಲಿ ಏಟ್ ಜೀರೋ ಒನ್ ದ್ವಿತೀಯ ಸ್ಥಾನ ಕಸುವ ಟೀಮ್ ಪಡೆದುಕೊಂಡಿದೆ. ಮತ್ತೊಂದು ಪ್ರಕಟಣೆ, ಮಲಯಾಳಂ ಸಾಂಗ್ ಜೂನಿಯರ್ ವಿಭಾಗದಲ್ಲಿ ಯಾವುದು ನೋಡುವ. ನಾನೇನು ಹಿಂದಿಲ್ಲ ಎಂಬಂತೆ ನಾನು ಕೂಡ ಮುಂದಿದ್ದೇನೆ ಎಂದು ಹೇಳುತ್ತಾ ಕಸುವ ಟೀಮ್ ಪ್ರಥಮ ಸ್ಥಾನ six zero four chest number ten ಅಂಕಗಳನ್ನು ತನ್ನ ಜೇಬಿಗೆ ತುಂಬಿಸಿಕೊಂಡಿದೆ. ಅದೇ ರೀತಿ ದ್ವಿತೀಯ ಸ್ಥಾನವನ್ನು Buraq team six zero one chest number ಪಡೆದುಕೊಂಡಿದೆ. ಮತ್ತೊಂದು ಪ್ರಕಟಣೆ, ಮಲಯಾಳಂ ಸಾಂಗ್ ಸೀನಿಯರ್ ವಿಭಾಗದಲ್ಲಿ ಅದು ಕೂಡ ಕಸುವ ಟೀಮ್ ಬಾಚಿಕೊಂಡಿದೆ, ನೈನ್ ಜೀರೋ ಏಟ್. ದ್ವಿತೀಯ ಸ್ಥಾನವನ್ನು ಏಟ್ ಜೀರೋ ಸೆವೆನ್ ತನ್ನದಾಗಿಸಿಕೊಂಡಿದೆ. ದ್ವಿತೀಯ ಸ್ಥಾನ ಎಂದರೆ ಫೈವ್ ಅಂಕ ದ್ವಿತೀಯ ಸ್ಥಾನಕ್ಕೆ ಇದೆ. ಮತ್ತೊಂದು ಒಂದು ಪ್ರಕಟಣೆ ಬಾಕಿ ಇದೆ. ಉರ್ದು ಸಾಂಗ್ ಆಗ ಆಗ ತಾನೇ ನಡೆದ ಉರ್ದು ಸಾಂಗ್ ಜೂನಿಯರ್ ವಿಭಾಗದ ಉರ್ದು ಸಾಂಗ್ ಇದರಲ್ಲಿ ಯಾವುದು ನೋಡುವ. ಬುರಾಕ್ ಟೀಮ್ ಪ್ರಥಮ ಸ್ಥಾನವನ್ನು ಪಡೆದಿದೆ, ಸಿಕ್ಸ್ ಜೀರೋ ತ್ರೀ. ದ್ವಿತೀಯ ಸ್ಥಾನವನ್ನು ಫೋರ್ ಜೀರೋ ಟೂ ಕಸ್ವಾ ಟೀಮಿನ ಅವರು ಪಡೆದುಕೊಂಡಿದ್ದಾರೆ. ಮತ್ತೊಂದು ಅರಬಿಕ್ ಸಾಂಗ್ ನೋಡುವ. ಅರಬಿಕ್ ಸಾಂಗ್ ಹೇಳಿ ಆಗಿದೆ, ಮತ್ತೊಂದು ಹೇಳಲಿಕ್ಕೆ ಬಾಕಿ ಉಂಟು. ಗ್ರೂಪ್ ಸಾಂಗ್ ಬುರಾಕ್ನಲ್ಲಿ ಗ್ರೂಪ್ ಸಾಂಗ್ ನಲ್ಲಿ ಜೂನಿಯರ್ ವಿಭಾಗದ ಗ್ರೂಪ್ ಸಾಂಗ್ ಕಸ್ವಾ ಟೀಮ ಅಥವಾ ಬುರಾಕ್ ಟೀಮ ನೋಡುವ. ಅದು ಕೂಡ ಕಸ್ವಾ ಟೀಮ್ ಪಡೆದುಕೊಂಡಿದೆ. Five zero eight five zero nine chest number ಬಹಳ ಅದೃಷ್ಟವ ಅದೃಷ್ಟಶಾಲಿಯಾಗಿ ಹತ್ತು ಅಂಕಗಳನ್ನು ತನ್ನ ಕಸುವ ಟೀಮಿನ ಜೇಬಿಗೆ ತುಂಬಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. Buraq team four zero one four zero three ದ್ವಿತೀಯ ಸ್ಥಾನವನ್ನು ಪಡೆದು ತೃಪ್ತಿ ಪಟ್ಟುಕೊಂಡಿದೆ.